ಪ್ರೀತ್ಸೆ ಪ್ರೀತ್ಸೆ ಅಂತ ಆತ ಹಿಂದೆ ಬಿದ್ದ, ಆದರೆ ಆ ಪ್ರೀತಿಗೆ ಆಕೆ ಒಪ್ಪಿಕೊಂಡಿಲ್ಲ. ಹಾಗಾಗಿ ಆ ಯುವಕ ಸ್ಯೂಸೈಡ್ ಮಾಡಿಕೊಂಡಿದ್ದಾರೆ. ಸ್ಟೇಷನ್ ಮೆಟ್ಟಿಲೇರಿದ ಕಾನ್ಸ್ಟೇಬಲ್ ಹಾಗೂ home guard love story. Home guard love ಒಪ್ಪದಿದ್ದಕ್ಕೆ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಕಾನ್ಸ್ಟೇಬಲ್ ಸಂಜಯ್. ಹೋಂಗಾರ್ಡ್ ರಾಣಿ ಲವ್ ಕಹಾನಿ ಇದು. ಮದುವೆಯಾಗಿದ್ರೂ ಕಾನ್ಸ್ಟೇಬಲ್ ಜೊತೆ ಲವ್ನಲ್ಲಿ ಆ ರಾಣಿ ಇರ್ತಾಳೆ ಅನ್ನುವಂತಹ ಮಾಹಿತಿ ಇದೆ. ಸೊ ಇದೊಂದು ವಿಚಿತ್ರ ಲವ್ ಸ್ಟೋರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರೀತ್ಸೆ ಪ್ರೀತ್ಸೆ ಅಂತ ಹೇಳಿ ಹಿಂದೆ ಬಿದ್ದಿರ್ತಾನೆ, ಒಪ್ಪದಿದ್ದಕ್ಕೆ ಆತ ಸ್ಯೂಸೈಡ್ ಮಾಡಿಕೊಂಡಿದ್ದಾನೆ. ಸ್ಟೇಷನ್ ಮೆಟ್ಟಿಲೇರಿದೆ ಕಾನ್ಸ್ಟೇಬಲ್ ಹಾಗೂ ಆ home guard love story. Home guard love ಒಪ್ಪದಿದ್ದಕ್ಕೆ, ಪ್ರೀತಿಯನ್ನು ಒಪ್ಪದೇ ಹೋಗಿದ್ದಕ್ಕೆ ಬೆಂಕಿಯನ್ನು ಹಚ್ಚಿಕೊಂಡು ಸಂಜಯ್ ಇದೀಗ ಸಾವಿಗೀಡಾಗುವುದು. ಕಾನ್ಸ್ಟೇಬಲ್ ಸಂಜಯ್ ಹಾಗೂ ಹೋಂಗಾರ್ಡ್ ರಾಣಿಯ ಲವ್ ಕಹಾನಿ ಏನು ಅಂತ ನಾವು ತಿಳ್ಕೊಳ್ತಾ ಹೋಗಬೇಕಾಗಿರತ್ತೆ. ಜೊತೆಗೆ ಇಲ್ಲಿ ರಾಣಿ ವಿಚಾರಕ್ಕೆ ಬರೋದಾದರೆ ಮದುವೆಯಾಗಿರುತ್ತೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಮದುವೆಯಾಗಿದ್ರೂ ಕೂಡ ಇವರ ಪ್ರೀತಿ ಪ್ರೇಮ ಅನ್ನೋದು ನಡೀತಾ ಇರುತ್ತೆ. ನೋಡಿ, ಚಿಕಿತ್ಸೆ ಫಲಕಾರಿಯಾಗದೆ ಕಾನ್ಸ್ಟೇಬಲ್ ಸಂಜಯ್ ಸಾವಿಗೀಡಾಗಿದ್ದಾರೆ. ಪೆಟ್ರೋಲ್ನಿಂದ ಬೆಂಕಿ ಹಚ್ಕೊಂಡಿರ್ತಾರೆ ಈ ಕಾನ್ಸ್ಟೇಬಲ್ ಸಂಜಯ್. ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಕಾನ್ಸ್ಟೇಬಲ್ ಸಂಜಯ್ ಸಾವಿಗೀಡಾಗಿದ್ದಾರೆ. ಬೆಳಗ್ಗೆ 4 ಗಂಟೆ ಸುಮಾರಿಗೆ ಸಂಜಯ್ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸದ್ಯ ಪುಟ್ಟೇನಹಳ್ಳಿ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ನೋಡಿ, ಮದುವೆಯಾಗಿ ಮಕ್ಕಳಿದ್ದಾರೆ ಅಂತ ಹೇಳಿ ಆ ಹೋಮ್ ಗಾರ್ಡ್ ರಾಣಿ ಏನಿದ್ದಾರೆ ಈ ಪ್ರೀತಿಯನ್ನ ತಿರಸ್ಕಾರ ಮಾಡಿದ್ದಾರೆ, ಅಂದ್ರೆ ಅವಾಯ್ಡ್ ಮಾಡಿದ್ದಾರೆ. ಕೆಲಸದ ವೇಳೆ, ಈ ವೇಳೆ ಕೆಲಸದ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ಪ್ರೀತಿ ಅನ್ನೋದು ಬೆಳೆದಿರುತ್ತೆ. ಕೆಲವು ತಿಂಗಳ ಕಾಲ ಪ್ರೇಮ ಪ್ರೀತಿ ಅಂತ ಇದ್ದಂತಹ ಸಂಜಯ್ ಹಾಗೂ ರಾಣಿ ನಂತರದ ಸಂದರ್ಭದಲ್ಲಿ ಸಂಜಯ್ ಪ್ರೇಮ ನಿವೇದನೆಯನ್ನ ಮಾಡುವಾಗ ಈ ರಾಣಿ ಅಥವಾ ಹೋಮ್ಗಾರ್ಡ್ ರಾಣಿ ಏನಿದ್ದಾರೆ ಇದನ್ನು ಒಪ್ಪಿಕೊಳ್ಳೋದಿಲ್ಲ. ಕಾರಣ ಮದುವೆಯಾಗಿ ಮಕ್ಕಳಿದ್ದಾರೆ ಅನ್ನುವಂಥ ಕಾರಣವನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಕಾನ್ಸ್ಟೇಬಲ್ ಸಂಜಯ್ ರಾಣಿಯ ಮನವೊಲಿಸುವುದಕ್ಕೆ ಒಂದಷ್ಟು ಪ್ರಯತ್ನವನ್ನು ಅವರ ಮನೆಗೆ ಹೋಗಿರ್ತಾರೆ. ಈ ಮಧ್ಯೆ ಮಾತಿಗೆ ಮಾತು ಬೆಳೆದು ಜಗಳ ಅನ್ನೋದು ತಾರಕಕ್ಕೆ ಹೋಗಿದೆ. ನನಗೂ ಬೇಡ, ನಿನ್ನ ಗಂಡಂಗೂ ಬೇಡ, ಸಾಯಿ ಅಂತ ಪೆಟ್ರೋಲನ್ನು ಆತ ತಂದಿಟ್ಟಿರ್ತಾನೆ. ಈ ವೇಳೆ ಇಬ್ಬರ ಮಧ್ಯೆ ಕಿರಿಕಾಗಿ ಕಾನ್ಸ್ಟೇಬಲ್ಲೇ ಸ್ವತಃ ಬೆಂಕಿಯನ್ನು ಹಾಕ್ಕೊಂಡಿದ್ದಾರೆ. ಕೂಡಲೇ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗ ಚಿಕಿತ್ಸೆ ಫಲಕಾರಿಯಾಗದೆ ಸಂಜಯ್ ಸಾವಿಗೀಡಾಗಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.